ಮೊದಲನೇದಾಗಿ ಈ ಹೊಸ ವರ್ಷದ ಪ್ರಾರಂಭದಲ್ಲಿ ಪ್ರತಿಯೊಬ್ಬರಿಗೂ, ಇಡೀ ನಮ್ಮ ಕರ್ನಾಟಕದ ಎಲ್ಲ ಸಮಸ್ತ ಜನತೆಗೂ ಶುಭಾಶಯ ಕೋರ್ತಾ, ಈ ಹೊಸ ವರ್ಷದ ಆಶೋತ್ತರಗಳು ಅವ್ರದ್ದೇನೇನಿದೆ ಎಲ್ಲ ನೆರವೇರಲಿ. ಅವರಿಗೆ ದೇವರು ಸುಖ, ಶಾಂತಿ, ನೆಮ್ಮದಿ, ಆಯಸ್ಸು, ಆರೋಗ್ಯ, ಐಶ್ವರ್ಯ ಪ್ರತಿಯೊಂದು ಲಭಿಸಲಿ ಅಂತ ಈ ನಮ್ಮ ಸತ್ಯಸಾಯಿ ಬಾಬಾ ಅವರಲ್ಲಿ ಕೇಳ್ಕೊಳ್ತಾ, ಈ ಹೊಸ ವರ್ಷದ ಪ್ರಾರಂಭ ಚೆನ್ನಾಗಾಗಲಿ. ಯಾಕೆ ಅಂತಂದರೆ ಕಳೆದಂಥ 2021ನೇ ವರ್ಷ ಎಲ್ಲ ಇಡೀ ಸಮಸ್ತ ಪ್ರಪಂಚಕ್ಕೇ ಒಂದು 2 ವರ್ಷಗಳಿಂದ ಬಹಳ ಕಷ್ಟಕರವಾಗಿದೆ. ಆ ಕಷ್ಟ ಎಲ್ಲ ಪರಿಹಾರ ಆಗಬೇಕು ಈ ವರ್ಷದಲ್ಲಿ. ಯಾಕೆ ಅಂತಂದರೆ ಹೋದ ವರ್ಷ ಅನ್ನೋದಕ್ಕೂ ಕೊರೋನಾ ಭಾಳಷ್ಟು ಸಂಕಷ್ಟದಿಂದ ಭಾಳಷ್ಟು ರೈತರು, ಮಧ್ಯಮ ವರ್ಗದವರು, ಕಾರ್ಮಿಕರು ಪ್ರತಿಯೊಬ್ಬರೂ ಸುಮಾರು ನೋವುಗಳನ್ನು ಅನುಭವಿಸಿದ್ದಾರೆ. ಈ ವರ್ಷ ಆ ನೋವುಗಳು ಯಾರಿಗೂ ಬರದೇ ಇರಲಿ, ಅವ್ರಿಗೆ ಶಾಂತಿ ನೆಮ್ಮದಿ ಸಿಕ್ಕಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನಾವು ಈ ವರ್ಷ ಯಾಕೆ ಸರಳವಾಗಿ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಸಾಹೇಬರು ಜಲಪ್ಪಾಜಿಯವರು ಕೆಲವೇ ದಿನಗಳ ಹಿಂದೆ, 15 ದಿವಸಗಳ ಹಿಂದೆ ಕಾಲವಾದರು. ಇಂಥ ಸಂದರ್ಭದಲ್ಲಿ ನಾವು ಅದ್ಧೂರಿಯಾಗಿ ಮಾಡಬಾರ್ದು ಅಂತ ನಮ್ಮ ಎಲ್ಲ ನಮ್ಮ ಮಿತ್ರರಲ್ಲಿ ಕೇಳ್ಕೊಳ್ತಾ, ಬರೀ ಸರಳವಾಗಿ ಏನಿದೆ ಇವತ್ತು ಹೊಸ ವರ್ಷದ ಪ್ರಾರಂಭ, ಎಲ್ಲ ಜನತೆಗೂ ಆಯು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಲಭಿಸಲಿ ಅಂತಂತ ಕೇಳ್ಕೊಳ್ತಾ, ಅವರಿಗೆ ಶುಭ ಕೋರ್ತಾ ನಿಮ್ಮ ಮಾಧ್ಯಮದ ಮುಖಾಂತರ ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಈ ದಲಿತರ ಮನೆಗೆ ಹೋಗ್ಬೋದು, ಕಾಲೋನಿಗಳಲ್ಲಿ ವಾಸ್ತವ್ಯ ಆಗ್ಬೋದು, ಆ ಥರ ಹಲವಾರು ಇದು ಮಾಡ್ತಿದ್ದಾರೆ. ಅವ್ರಿಗೆ ನಿಮ್ಮ ಸಹಕಾರ ಯಾವ ಥರ ಇರುತ್ತೆ? ನಿಮ್ಮ ರಾಜಕೀಯವಾಗಿ ಮುಂದಿನ ನಡೆ ಏನು ಅಂತ?
ಅವರಿಗೆ ಆತನಿಗೆ ಆ ಪ್ರತಿಭೆ ಇದೆ. ಇದರಲ್ಲಿ ಯಾಕೆ ಅಂತಂದರೆ ಯಾರನ್ನೇ ಆಗಲಿ ನಾವು ನಮ್ಮ ಸ್ವಯಂ ಇದರಿಂದ ಬರೋದಕ್ಕೆ ಸಾಧ್ಯ ಇಲ್ಲ. ಅವರ ಸೇವಾ ಮನೋಭಾವ ಇದ್ರೇ ಅವರ ರಾಜಕೀಯದಲ್ಲಾಗಲಿ, ಸಮಾಜದಲ್ಲಾಗಲಿ, ಇನ್ನೊಂದರಲ್ಲಾಗಲಿ ಮುಂದುವರಿಯೋದಕ್ಕೆ ಅವಕಾಶ ಆಗೋದು ಅಂಥ ಒಂದು ಇದು. ಆತನು ಸುಮಾರು ವರ್ಷಗಳಿಂದ ನಮ್ಮ GHN ಫೌಂಡೇಶನ್ನ ವತಿಯಿಂದ ಎಲ್ಲ ಒಳ್ಳೆಯ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಸಮಸ್ತ ಜನತೆ, ನಮ್ಮ chikballapur ಜನತೆ ಸದಾ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಳ್ತೀನಿ. ಬಾಬಾ ಅವರಲ್ಲೂ ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಎಲ್ಲ ಗುರು ಹಿರಿಯರು, ಯಾಕೆಂತಂದರೆ ಈ ರಾಜಕೀಯದಲ್ಲಿ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯವರು ಹುಟ್ಟಿದಂಥ ಈ ಸ್ಥಳದಲ್ಲಿ ಸುಮಾರು ರಾಜಕೀಯ ಪ್ರಮುಖರು, ಒಳ್ಳೆ ಪ್ರಾಮುಖ್ಯತೆ ಪಡೆದವರು ಭಾಳಷ್ಟು ಜನ ಈ chikballapurದಿಂದ ಉದ್ಭವಿಸಿದ್ದಾರೆ. ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಪ್ರಥಮ ಮುಖ್ಯಮಂತ್ರಿಗಳಾದಂಥವರು ಇದ್ದಾರೆ. ಅವರದೆಲ್ಲ ಆಶೀರ್ವಾದ, ಅವರ ಪ್ರತಿಯೊಂದು ವರ್ಗದವರ ಆಶೀರ್ವಾದ ಅವನ ಮೇಲೆ ಇರಲಿ ಅಂತ ಈ ಬಾಬಾ ಅವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.